ಎಲ್ರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರಗಳು. ದಯವಿಟ್ಟು ಪೂರ್ತಿ ನೋಡಿ, ಅರ್ಧಂಬರ್ಧ ನೋಡಬೇಡಿ. 18 ವರ್ಷದ ನಂತರ, 18 ವರ್ಷದ ಪರಿಶ್ರಮಕ್ಕೆ ಇವತ್ತು RCB ಅವರು ಕಪ್ಪು ಗೆದ್ದಿದ್ದಾರೆ. ಆ ಕಪ್ಪು ಗೆದ್ದದಕ್ಕೆ ಇವರು ಎಷ್ಟು ದೊಂಬರಾಟ, 18 ಅವರ್ ಆಗಲಿಲ್ಲ, 18 ಗಂಟೆ ಆಗಲಿಲ್ಲ, 11 ಹೆಣ ಬಿದ್ದು ನಮ್ಮ ಕರ್ನಾಟಕದಲ್ಲಿ. ನೋಡಿ, ಇವತ್ತು ನಡೆದಿರೋ ಘಟನೆ, ಬುಧವಾರ ಸಂಜೆ ನಡೆದಿರೋ ಘಟನೆ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ಹೇಳ್ತಾ ಇದ್ದೀನಿ, ಇವರು ಬರೆದಿರ್ತಕ್ಕಂಥ ಈ ಪುಸ್ತಕ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಇದೇನು ಇವತ್ತು ಕಾರ್ಯಕ್ರಮ ಮಾಡಿದಾರಲ್ಲ ವಿಧಾನಸೌಧದ ಮುಂದುಗಡೆ, ಇದ್ರ ಕಾರ್ಯಕ್ರಮ ಮಾಡಿದ್ದು ಏನೇನಕ್ಕೂ ಪ್ರಯೋಜನ ಇಲ್ಲ. ಇವ್ರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಇದು ಯಾವನೇನಾದ್ರು ಅನ್ಕೊಳ್ಳಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಅದು ಬೇಕಾಗಿಲ್ಲ. ಅಂಧ ಅಭಿಮಾನ ಬಿಟ್ಬಿಡಿ, ಗುಲಾಮಗಿರಿ ಬಿಟ್ಬಿಡಿ, ಸತ್ಯ ಒಪ್ಪಿಕೊಳ್ಳಿ. ನೀವು ಯಾರಿಗಾದ್ರೂ ನೀವು ಬಕೆಟ್ ಹಿಡ್ಕೊಳ್ಳಿ, ಯಾರಿಗಾದ್ರೂ ಅಭಿಮಾನಿಗಳಾಗಿ, ಆದರೆ ಇಂಥ ಇದನ್ನು ಕಾರ್ಯಕ್ರಮಗಳನ್ನು ಸಮರ್ಥನೆ ಮಾಡಿಕೊಳ್ಬೇಡಿ. ಅದಕ್ಕೆ ಅಂಧ ಅಭಿಮಾನ ಅಂತ ಹೇಳೋದು, ಅದಕ್ಕೆ ಹುಚ್ಚಭಿಮಾನಿ ಅಂತ ಹೇಳೋದು. ಈ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಸ್ತಕ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ಇವ್ರ ಫೋಟೋ ಮುಟ್ಟಿ ಹೇಳ್ತಾ ಇದ್ದೀನಿ. ಇವತ್ತು ನಡೆದಿರೋ ಕಾರ್ಯಕ್ರಮದ್ದು ಇವ್ರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಸರ್ಕಾರದ ವೈಫಲ್ಯ ಕಾರಣ ಇವರು ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಇವರೇ ಮಾಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು 11 ಜನ ಬಲಿಯಾಗಿರೋದು. ಇದು ಗೊತ್ತಾಯ್ತಾ? ಇವ್ರು ಹೇಳ್ತಾರೆ ಮುಖ್ಯಮಂತ್ರಿಗಳು, ನೀನು ನೋಡಿದ್ದಾ, ನಿನ್ಗೆ ಯಾರು ಹೇಳಿದ್ರು, ನಿನಗೆ ಗೊತ್ತೇನಯ್ಯ, ಈ ಥರ ಹೇಳಿ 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 2 ವರ್ಷ ಆಗೋಯ್ತು. ಇವತ್ತು ಕಾರ್ಯಕ್ರಮ ನೀವು ಮಾಡಿದ್ರಿ ವಿಧಾನಸೌಧ ಹತ್ರ, ಯಾರಿಗೋಸ್ಕರ ಮಾಡಿದ್ರಿ? ಜನರಿಗೋಸ್ಕರ ಮಾಡಿಲ್ಲದು, ನಿಮಗೋಸ್ಕರ ನೀವು ಮಾಡ್ಕೊಂಡ್ರಿ, ನಿಮಗೋಸ್ಕರ ನೀವು ಕಾರ್ಯಕ್ರಮ ಮಾಡ್ಕೊಂಡ್ರಿ. ನಿಮ್ಮ ಏನು ಮಂತ್ರಿಮಂಡಲದವರು, ಶಾಸಕರುಗಳು, ನಿಮ್ಮ PAಗಳು, ನಿಮ್ಮ ಗನ್ಮೆನ್ಗಳು, ಅವ್ರಿಗೋಸ್ಕರ ಕಾರ್ಯಕ್ರಮ ಆಯ್ತು ಅದು, ಅಭಿಮಾನಿಗಳಿಗೋಸ್ಕರ ಕಾರ್ಯಕ್ರಮ ಅಲ್ಲದು. ಅವ್ರೇನು ಕ್ರಿಕೆಟ್ ಆಡೋರು ವೇದಿಕೆ ಮೇಲೆ ಬಂದ ತಕ್ಷಣವೇ ಎಲ್ಲರೂ ಏನು ಮುಕ್ರಿಕೊಂಬಿಟ್ರಿ, ನೊಣಗಳು ಥರ, ನೊಣಗಳು ಥರ ಮುಕ್ರಿಕೊಂಬಿಟ್ರಿ. ಸಕ್ಕರೆಗೆ ನೊಣಗಳು ಮುಕ್ರಿಕಂತಾವಲ್ಲ, ಆ ಬೆಲ್ಲಕ್ಕೆ ಸಕ್ಕರೆಗೆ ಏನದು, ಏನ್ರಿ ಇದು, ಆ ಥರ ನಡ್ಸ್ಕೊಂತಾರೆ ಕ್ರಿಕೆಟ್ ಅವ್ರನ್ನ. ದೇಶಕ್ಕೋಸ್ಕರ ಆಟ ಆಡೋರು ಅವ್ರನ್ನ ಈ ರೀತಿನೇ ನಡೆಸ್ಕೊಳ್ಳೋದು, ಹಿಂಗೆ ಮಾಡ್ತಾರೆ ಯಾರಾದ್ರೂ? ಅದಕ್ಕೋಸ್ಕರ ಕರ್ಸ್ಬೇಕಾಗಿತ್ತು ಅವ್ರನ್ನ. ಏನು ಮಾಡಿದ್ರಲ್ಲಿ, ಏನು ಮಾಡಿದ್ರಿ? ಒಂದು ಟೋಪಿ ಒಂದು ಹಾರ ಹಾಕಕ್ಕೆ ಕರ್ಸೋಕ್ಕೆ ಅಲ್ಲಿ ಗಂಟ ಬರಬೇಕಾಗಿತ್ತು ಅವರು. ಅದನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಳ್ಳೆ ಭದ್ರತೆಯಿಂದ ಅಲ್ಲೇ ಮಾಡ್ಬೋದಿತ್ತಲ್ವಾ? ಅವ್ರದ್ದು ವೈಫಲ್ಯ ಅಂತ ಹೇಳ್ತಿರಲ್ಲ ಸಾರ್ ನೀವು, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಅವ್ರದ್ದು ವೈಫಲ್ಯ ಅಂತ ಹೆಂಗದು ವೈಫಲ್ಯ ಆಗುತ್ತೆ? ಅವರು ಮಾಡಿದರೆ ಈ ರೀತಿ ಮಾಡ್ತಾ ಇರಲಿಲ್ಲ. ಅಚ್ಚುಕಟ್ಟಾಗಿ ಒಂದು ಡಿಸೈಡ್ ಮಾಡ್ಕೊಂಡು ಮಾಡಿದಾರು. ಎಲ್ಲ ನೀವೇ ತೀರ್ಮಾನ ಮಾಡ್ಕೊಂಡದ್ದು. ಅಂದ್ರೆ ನೀವು ಇಲ್ಲಿ ಹೆಸರು ಮಾಡಬೇಕಲ್ಲ, ನಾವಿದ್ದಾಗ ಗೆದ್ದು ಬಿಡ್ತು, ನಮ್ಮಿಂದಲೇ ಆಯ್ತು ಇವತ್ತು ಅಂತಂದೇಳಿ ಹೆಸರು ಮಾಡ್ಕೊಳಕ್ಕೆ ಹೋಗಿ, ಅಲ್ಲ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅದಕ್ಕೆ ನಾನು ಮೋದಿ ಕಾರಣನಾ, ಮೋದಿ ಅವ್ರ ಕಾರಣನಾ ಅಂತ ಹೇಳ್ಬಿಡಿ ಅಂತ ಹೋಗ್ಲಿ, ಇಲ್ಲ ಅಮಿತ್ ಶಾ ಅವ್ರ ಕಾರಣನಾ ಅದಕ್ಕೆ ಹೇಳ್ಬಿಡಿ, ಇಲ್ಲ ರಾಜನಾಥ್ ಸಿಂಗ್ ಅವ್ರ ಕಾರಣನಾ, ಇಲ್ಲ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿನಾಥ್ ಅವ್ರ ಕಾರಣನಾ ಹೇಳಿ. ಇದಕ್ಕೆಲ್ಲ ನೀವೇ ಕಾರಣ, ಇದಕ್ಕೆಲ್ಲ ನೀವೇ ಕಾರಣ. ಅಭಿಮಾನ ಇದೆಯಲ್ಲ ನಮ್ಮ ಕರ್ನಾಟಕದ ಜನತೆ ಅಭಿಮಾನ, ಹುಚ್ಚ ಅಭಿಮಾನ. ನಾವು ಮುಂಚೆ ತಮಿಳ್ನಾಡವ್ರಿಗೆ ಬೈತಿದ್ವಿ, ಏನಪ್ಪ ಥೂ ಈ ಥರ ಅಭಿಮಾನಿಗಳು ಅಂತಂದೇಳಿ. ಅದಕ್ಕಿಂತ ಹುಚ್ಚು ಹುಚ್ಚು ಬಂಡೆವು ನಮ್ಮ ಕರ್ನಾಟಕದಲ್ಲಿ ಉಟ್ಕೊಂಡ್ಬಿಟ್ಟವೆ ಇವತ್ತಿನ ಯುವಕರು.
ಯಾರಿಗಾರು ಅನ್ಯಾಯ ಆದಾಗೆ ಹೋರಾಟ ಮಾಡೋಕ್ಕೆ ಬರಲ್ಲ, ದೇಶಕ್ಕೋಸ್ಕರ ಹೋರಾಟ ಮಾಡೋಕ್ಕೆ ಬರಲ್ಲ, ಧರ್ಮಕ್ಕೋಸ್ಕರ ಹೋರಾಟ ಮಾಡೋಕ್ಕೆ ಬರಲ್ಲ. ಆಳು ಬಿದ್ದು ಹೋಗಲಿ ಧರ್ಮ ಹೋಯ್ತು, ಮುಂಡ ಮುಚ್ಕೊಂಡು ಹೋಗುತ್ತದು, ಗೊತ್ತಾಯ್ತಾ? ಯಾರು ಬಡವ್ರ ಮಕ್ಳಿಗೆ ಅನ್ಯಾಯ ಆದಾಗ ಬರಲ್ಲ, ಯಾವನಾರ ಬಡ ಚಾಲಕ ಏನಾರಾದರೂ ಬರಲ್ಲ, ಒಬ್ಬ ರೈತ ಸತ್ರ ಏನಾರಾದರೂ ಬರಲ್ಲ, ಒಬ್ಬ ಸೈನಿಕನಿಗೆ ಏನಾರಾದ್ರೆ ಯಾವನೂ ಬರಲ್ಲ. ಪುಟ್ಕೋಸಿ ಸಿನಿಮಾದವ್ರಿಗೆ ಏನಾರು ಆಗ್ಬಿಟ್ರೆ ವೈ ಮೈ ಅಂತ ಹೋಗ್ಬಿಡ್ತಾರೆ, ಕ್ರಿಕೆಟ್ನವ್ರಿಗೂ ಅಭಿಮಾನಿಗಳು ಆಗ್ಬಿಡ್ತಾರೆ. ಸ್ವಂತ ತಂದೆ ತಾಯಿಗಳಿಗೂ ಅಭಿಮಾನಿ ಆಗೋದಿಲ್ಲ, ಸ್ವಂತ ಅಣ್ಣ ತಮ್ಮದಿರಿಗೂ ಅಭಿಮಾನಿಗಳು ಆಗೋದಿಲ್ಲ. ದುಡ್ಡು ಕೊಟ್ಟು ಕ್ರಿಕೆಟ್ ಆಡೋರಿಗೆ ಕೇಳ್ರಿ, ಅವ್ರು ಸೋತ್ರೂ ದುಡ್ಡು, ಗೆದ್ದರೂ ದುಡ್ಡು, ಗೊತ್ತಾಯ್ತಾ? ಅವ್ರ ಕೆಲಸನೇ ಕ್ರಿಕೆಟ್ ಆಡೋದು, ಪಾಪ ಅವರು ಕ್ರಿಕೆಟ್ ಆಡೋದು. ಅದನ್ನು ನಾವು ಒಂದು ಮನೋರಂಜನೆ ಕಾರ್ಯಕ್ರಮ, ಆಟ ಕ್ರೀಡೆ ಥರ ತಗೋಬೇಕು. ನಮ್ಮ ಹತ್ರ ದುಡ್ಡಿದ್ರೆ ಟಿಕೆಟ್ ಕೊಟ್ಟು ನೋಡೋವಷ್ಟು ಅಷ್ಟೇ, ಅದು ಬಿಟ್ಬಿಟ್ಟು ಸಾಯುವಷ್ಟಲ್ಲ. ಎಲ್ಲ ಏನ್ರಯ್ಯ ನೀವು ಎಂಟ್ರ ಮಕ್ಳನ್ನ ಕರ್ಕೊಂಡು ಹೋಗಲ್ಲಿ ಹೋಗಿದ್ರಲ್ಲ ಸ್ಟೇಡಿಯಂ ಮಾತ್ರ, ನಾಚಿಕಲ್ಲ ನಿಮಗೆ? ಅನ್ಯಾಯವಾಗಿ ಮಗುನ ಸಾಯಿಸಿರಲ್ಲಯ್ಯ ನೀವು. ನೀವು ಹೋಗಿ ಸಾಯ್ಬೇಕಾಗಿತ್ತಯ್ಯ, ಆ ಮಗುನ ಸಾಯಿಸಿರಲ್ಲಯ್ಯ ಅನ್ಯಾಯವಾಗಿ. ಥೂ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ, ಇದಕ್ಕೆ ಯಾರಾದರೂ ಅಭಿಮಾನ ಅಂತಾರ? ಚೆನ್ನೈನವರು 5 ಸತಿ ಗೆದ್ದರು. ಚೆನ್ನೈಯವರು ಈ ಥರ ಒಂದು ಹೆಣ ಬೀಳಿಲ್ಲ ಅಲ್ಲಿ. ಚೆನ್ನೈಯಲ್ಲಿ 5 ಸತಿ ಗೆದ್ದರು ಅವ್ರು. ಈ ಥರ ಒಂದಿನೂ ಈ ಥರ ಕಾರ್ಯಕ್ರಮ ಯೋಜನೆ ಮಾಡಲಿಲ್ಲ ಆ ಮುಖ್ಯಮಂತ್ರಿಗಳು. ಆ ಮುಖ್ಯಮಂತ್ರಿಗಳು ಈ ಥರ ಸೋಕಿಗೋಸ್ಕರ ಕಾರ್ಯಕ್ರಮ ಮಾಡಿರಲಿಲ್ಲ, ತೋರ್ಪಡೆಗೋಸ್ಕರ ಕಾರ್ಯಕ್ರಮ ಮಾಡಲಿಲ್ಲ ಅವರು. 5 ಸಲ ಗೆದ್ದಿದ್ದಾರೆ. ಮುಂಬೈಯವರು ಅವರು ಕೂಡ 3 ಸತಿಯನ್ನು ಗೆದ್ದವ್ರೆ. ಅವರು ಕೂಡ ಈ ತತಿ ಮಾಡಲಿಲ್ಲ. ಎಲ್ಲೆಲ್ಲೂ ಕಲ್ಕತ್ತಾದವ್ರು ಗೆದ್ದವ್ರೆ, ಗುಜರಾತ್ನವ್ರು ಗೆದ್ದವ್ರೆ, ಡೆಲ್ಲಿಯವ್ರು ಗೆದ್ದವ್ರೆ. ಅವರೆಲ್ಲ ಈ ಥರ ಮಾಡಿದ್ರೆ ಹೈದರಾಬಾದ್ನವರು ಗೆದ್ದವ್ರೆ. ಎಲ್ಲರೂ ಈ ಥರ ಸತ್ರ, ಎಲ್ಲರೂ ಈ ಥರ ಕಾರ್ಯಕ್ರಮ ಮಾಡಿದ್ರ? ನೀವು ಹೇಳ್ತಿರಲ್ಲ ಚೆನ್ನಾಗಿ, ಅದನ್ನೂ ಸಮರ್ಥನೆ ಮಾಡ್ಕೊಂತಿದ್ರಲ್ಲ. ಅಬ್ಬಬ್ಬ ಅಯೋಗ್ರೆ ಅಭಿಮಾನಿಗಳೇ, ಅನುಭವಿಸ್ರಿ ಅನುಭವಿಸ್ರಿ ಇವಾಗ. ಈ ಸರ್ಕಾರ ಇವತ್ತು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದೆಯಲ್ಲ, ಯಾವ ಏನಾದ್ರು ಅನ್ಕೊಳ್ಳಿ, ಇದು ಏನಕ್ಕೂ ಉಪಯೋಗ ಇಲ್ಲದ ಕಾರ್ಯಕ್ರಮ ಇದು. ನಾನೊಬ್ಬ ಸಾಮಾನ್ಯ ನಾಗರಿಕನಾಗಿ ಹೇಳ್ತಾ ಇದ್ದೀನಿ, ಇದು ಕೆಲಸಕ್ಕೆ ಬಾರದೇ ಇರೋ ಕಾರ್ಯಕ್ರಮ ಇದು. ಇದು ಕಾರ್ಯಕ್ರಮ ಇಲ್ಲಿ ವಿಧಾನಸೌಧದ ಮುಂದೆಗಡೆ ಮಾಡುವ ಅವಶ್ಯಕತೆನೇ ಇರಲಿಲ್ಲ. ನಿಜವಾಗ್ಲೂ ಬುದ್ಧಿ ಅನ್ನೋದಿದ್ದರೆ, ಇವ್ರಿಗೆ ಪ್ರಜ್ಞೆ ಅನ್ನೋದೇನಿರ್ತಿದ್ರೆ, ಒಳ್ಳೆ ಯೋಚನೆ ಅನ್ನೋದೇನಿರ್ತಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮಾಡಬೇಕಾಗಿತ್ತು ಇವರು. ವಿಧಾನಸೌಧ ಮುಂದೆಗಡೆ ಎಲ್ಲ ಮಾಡಬೇಕಾಗಿದ್ದು. ನಿಮ್ಮ ಸರ್ಕಾರನೇ ಅಲ್ಲಿಗೆ ಹೋಗ್ಬೇಕಾಗಿತ್ತು. ಎಲ್ಲರೂ ಏನು ಮಾಡಿದ್ರು ವಿಧಾನಸೌಧ ಮುಂದೆಗಡೆ? ಆ ಜನಗಳು ಸೇರಿಸ್ಕೊಂಡು ಅಲ್ಲಿ ವ್ಯವಸ್ಥೆ ಇಲ್ಲ, ನಿಂತ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ, ಕುಂತ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ. ಏನು ಮಾಡಿದರು? ಏನಾರು ಆಯ್ತಾ ವಿಧಾನಸೌಧ ಮುಂದೆಗಡೆ ಅಂತಿರಲ್ರಿ ಮುಖ್ಯಮಂತ್ರಿಗಳೇ? ವಿಧಾನಸೌಧ ಮುಂದೆಗಡೆ ಏನಾರು ಆಯ್ತಾ? ಎಲ್ಲಿ ನಡೀತು ಸುಸೂತ್ರವಾಗಿ? ಎಲ್ಲಿ ನಡೀತು ಸುಸೂತ್ರವಾಗಿ? ವಿಧಾನಸೌಧ ಮುಂದೆನೂ ಸುಸೂತ್ರವಾಗಿ ನಡೀಲಿಲ್ಲ. ಅದನ್ನು ಸಮರ್ಥನೆ ಮಾಡ್ಕೋಬೇಡಿ ನೀವು. ಅಲ್ಲಿ ಯಾರು ಅಭಿಮಾನಿಗಳು ನೋಡಲೇ ಇಲ್ಲ ಅವ್ರನ್ನ. ಎಲ್ಲ ಒಳ್ಳೆ ನೊಣಗಳು ಥರ, ಇರುವೆಗಳು ಥರ ಮುಕುರ್ಕೊಂಬಿಟ್ರು ನೀವು ಅಲ್ಲಿ. ಆಗ ಕ್ರಿಕೆಟ್ನವ್ರನ್ನ ಜನಗಳಿಗೆ ತೋರಿಸ್ಲೇ ಇಲ್ಲ ಸನ್ಮಾನ ಮಾಡಬೇಕಾದ್ರೆ. ಅಲ್ಲ ರೀ, ಆ ಗನ್ಮೇನ್ಗಳು ಫೋಟೋ ತಗೊಳಕ್ಕೆ ಹೋಗ್ತಾ ಇದ್ದಾರೆ, ಆ ಗನ್ಮೇನ್ಗಳು ಸೆಲ್ಫಿ ತಗೊಳಕ್ಕೆ ಹೋಗ್ತಾ ಇದ್ದಾರೆ. ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ರಾಜಕೀಯದವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಎಲ್ಲರೂ ಎಲ್ಲರೂ ಫೋಟೋ. ಇವ್ರು ನನ್ನ ಮಗ, ಇವ್ರು ನನ್ನ ಮೊಮ್ಮಗ. ಏನು ವಿರಾಟ್ ಕೊಹ್ಲಿ ಗೊತ್ತಿರ್ತತ? ಏನು ಸಂಬಂಧ ಬೆಳ್ಸಕ್ಕೆ ಹೋಗ್ತೀರಾ ಕ್ರಿಕೆಟ್ನವ್ರ ಹತ್ರ?
ಅವಶ್ಯಕತೆ ಇತ್ತ ಅದು? ಬೇಕಾಗಿತ್ತ ಇದು ಎಲ್ಲ? ಎಷ್ಟ್ರಿ ಅವಮಾನ ರೀ! 18 ಗಂಟೆ ಆಗಲಿಲ್ವರ್ರಿ. ಈ ಥರ ಆಗಿದ್ರೆ ಕಪ್ ತಗೊಳ್ಳೋದೇ ಬೇಕಾಗಿರಲಿಲ್ಲ. ಇನ್ನು ವರ್ಷ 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 ತೆಗೆ ಈ ವರ್ಷನೂ ನಮ್ಮ ಕಪ್ಪು, ಈ ವರ್ಷನೂ ನಮ್ಮ ಕಪ್ಪು ಅನ್ಕೊಂಡು ಅನ್ಕೊಂಡೆ ಹೋಗ್ಬಿಡ್ಬೇಕಾಯ್ತೈತೆ ಸುಮ್ಮನೆ. ಈ ಲೆಕ್ಕಾಚಾರ ನೋಡಿದ್ರೆ, ಇಂಥ ಹುಚ್ಚಭಿಮಾನಿಗಳು ನೋಡಿದ್ರೆ ಕೊಪ್ಪ ಬೇಕಾಗಿರಲಿಲ್ಲ ರೀ. ಎಲ್ಲ ಯುವಕರೇ, ಇವತ್ತು ದೇಶ ಕಟ್ಟ ಯುವಕರು ಈ ಥರ ಸಾಯ್ತಾರಂದರೆ ಕ್ರಿಕೆಟ್ನವ್ರಿಗೋಸ್ಕರ, ಸಿನಿಮಾದವ್ರಿಗೋಸ್ಕರ, ಅಯ್ಯೋ ಥೂ. ಅಲ್ಲಿ ಮಾಡಿದ್ರಲ್ಲ ಹೊಸಪೇಟೆಯಲ್ಲಿ ನಿಮ್ಮದು ಸಾಧನೆ ಸಮಾವೇಶ, ಅದು ಕೂಡ ಏನಾಯ್ತದು? ಮಳೆ ಬಂದೆಲ್ಲ ಮಣ್ಣು ಮುಚ್ಕೊಂಡು ಹೋಯ್ತು. ಅದನ್ನು ಕೂಡ ಹೇಳ್ರಿ ನೋಡೋಣ. ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಇದು ಮುಟ್ಟಿ ಹೇಳ್ರಿ. ಕರೆಕ್ಟಾಗಿ ಆ ಕಾರ್ಯಕ್ರಮ ನಡೆಸಿದಿರ? ಎಷ್ಟು ಜನ ದುಡ್ಡು ಕೊಟ್ಟು ಕರ್ಕೊಂಬಂದಿರಿ ಇವರು ಮುಟ್ಟಿ ಹೇಳಿ. ನೀವು ನಿಮ್ಮ ಆತ್ಮ ಸಾಕ್ಷಿಯಾಗಿ ಹೇಳಿ, ಎಲ್ಲರೂ ಪುಕ್ಷಟ್ಟೆ ಬಂದಿದ್ದೀರಂತ. ಇವತ್ತು ವಿಧಾನಸೌಧ ಹತ್ರ ಚಿನ್ನಸ್ವಾಮಿ ಹತ್ರ ಬಂದರಲ್ಲ, ಅವರೆಲ್ಲ ಪುಕ್ಷಟ್ಟೆ ಬಂದಿರೋರು, ಯಾರು ದುಡ್ಡು ಕೊಟ್ಟು ಕರ್ಸ್ಕೊಂಡಿಲ್ಲ ಅಲ್ಲಿಗೆ. ನೀವು ಸಭೆ ಸಮಾರಂಭಗಳು ಮಾಡ್ತಿರಲ್ಲ, ಎಷ್ಟೆಷ್ಟು ದುಡ್ಡು ಕೊಟ್ಟು ಮಾಡಿಸಿದ್ರಿ ಹೇಳಿ. ಆತ್ಮಸಾಕ್ಷಿ ಅನ್ನೋದಿದ್ದರೆ ನೀವು ಪ್ರಮಾಣ ಮಾಡ್ತಿರಲ್ಲ ಸಂವಿಧಾನ, ಅದ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ರಿ ನೋಡೋಣ. ನಾವೆಲ್ಲ ಹೊಸಪೇಟೆಯಲ್ಲಿ ಪುಕ್ಷಟೆ ಬಂದಿದ್ರು ಜನ ಅಂತಂದು ಹೇಳಿ, ಎಷ್ಟು ಜನನ ಎಷ್ಟೆಷ್ಟು ರೂಪಾಯಿ ಕರ್ಕೊಂಬಂದು ಕೊಟ್ಟು ಕರ್ಕೊಂಬಂದಿದ್ರಿ ಅಂತ ಈ ಥರ ಮಾಡ್ತಿರಲ್ಲಪ್ಪ. ಅಯ್ಯೋ, ನಮ್ಮ ಜನ ಕೊಪ್ಪಿ ಮುಂಡತ್ತವ ಹಂಗವ್ರೆ. ವಿರೋಧ ಪಕ್ಷದವರು ಅಂತ ಇಲ್ಲ ಬಿಡಿ, ಸುತ್ತಪಟ್ಟವ್ರು ಯಾರಿಲ್ಲ ವಿರೋಧ ಪಕ್ಷದಲ್ಲಿ, ಕೇಳೋರೇ ಇಲ್ಲ. ಅದಕ್ಕೆ ಇವ್ರು ಏನು ಮಾಡ್ತಿದಾರೆ ಅಂದರೆ, ನಮ್ಮನ್ನು ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಅಂದ್ಬಿಟ್ಟು ಅನುಭವಿಸ್ರಿ ಜನಗಳು, ಅನುಭವಿಸ್ರಿ. ಅವನ ಅಯ್ಯನ್ ಇನ್ನೂ ಸಾಯ್ರಿ, ಅನುಭವಿಸ್ರಿ. ಸತ್ತರು ಯಾರು ಬರಲ್ಲ ಇವಾಗ, ಯಾರು ವಾಪಸ್ ಬರಲ್ಲ. ಅವ್ರು ಗೆದ್ದವರು ಟ್ರೋಫಿ ತಗೊಂಡು ಮನೆಗೆ ಹೋಯ್ತಾರೆ, ಅವ್ರಿಗೆ ಕೋಟಿ ಕೋಟಿ ದುಡ್ಡು ಬಂದಿದೆ, ಅವ್ರು ಸುಖವಾಗಿರ್ತಾರೆ. ರಾಜಕಾರಣಿ ಮಕ್ಕಳು ಮೊಮ್ಮಕ್ಕಳು ಸುಖವಾಗಿರ್ತಾರೆ, ರಾಜಕಾರಣಿಗಳೂ ಸುಖವಾಗಿರ್ತಾರೆ ಆರಾಮಾಗಿ. ನೀವು ಇವತ್ತು ಲಬ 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 ಅಂತ ಭಯಪಡ್ಕೊಳ್ರಿ. ನನ್ನ ಮಗ ಸತ್ತೋದ, ನನ್ನ ಮಗಳು ಸತ್ತೋದ್ಲು, ನಮ್ಮ ಅಣ್ಣ ಸತ್ತೋದ, ನಮಗೆ ಸಾಕಕ್ಕೆ ಯಾರು ಇರಲಿಲ್ಲ, ಈಗ ಪರಿಹಾರ ಕೊಟ್ಟು ತಣ್ಣಗೆ ಕುತ್ಕೊಂಡ್ಬಿಡ್ತಾರೆ ಅಷ್ಟೇ. ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ. ಇಂಥ ಹುಚ್ಚ ಅಭಿಮಾನಿಗಳು ನಾವು ಜೀವನದಲ್ಲೇ ನೋಡಿರಲಿಲ್ಲ. ಥೂ, ನಿಮ್ಮ ಯೋಗ್ಯತೆ ಇಷ್ಟು ಬೆಂಕಿ ಹಾಕ.